ಮುಂದಿನ ಹೋರಾಟ ನಾನು ಮತ್ತೆ ರಸ್ತೆಯಲ್ಲೇ ಕೂತು ನಾನು ಇಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇನೆ. 80 ಲಕ್ಷ 1 ಕೋಟಿ ಹತ್ತಿರ, 1 ಕೋಟಿ ಹತ್ತಿರ ನಮ್ಮ ಸರ್ಕಾರದ ಬೊಕ್ಕಸಗೆ ಲಾಸ್ ಆಗಿದೆ. ಏನಂತ ಹೇಳಿದರೆ ಅದೊಂದು ಬಿಲ್ಡಿಂಗ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ ಮಾಡಿ ಇವತ್ತು ವೇಸ್ಟ್ ಅಂತಂತೇಳಿದ್ರೆ ನೀರ ಹತ್ರ ಬಂದು ನೀರೆಲ್ಲ ಮುಳುಗಿ ಹೇಗೆಲ್ಲ Balehonnur ಮೀನು ಮಾರ್ಕೆಟ್ ಆಗಿದೆ ಅಂತ ಹೇಳಿದರೆ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಅಲ್ಲಿ ಹೋಗೋಕ್ಕಂತೂ ಆಗಲ್ಲ. ಅದಕ್ಕಿಂತ ಮುಂಚೆ ಅಲ್ಲಿ ಕಸಗಳನ್ನು ನೋಡಿದರೆ ಒಳ್ಳೆ ಬಲ್ಲೆ ರೀತಿಯಲ್ಲಿ ಆಗುತ್ತೆ.
ಇದು ಬಾಳೆಹೊನ್ನೂರಿನ ಮೀನು ಮಾರ್ಕೆಟ್ ಅಂತ ಹೇಳಿದರೆ ಅದು ಖರಾಬ್ ಜಾಗ. ಎಂತಂತೇಳಿದ್ರೆ ಇದು ಮಳೆ ನೀರು ಬಂದರೆ Balehonnur ಅರ್ಧ ಮುಳುಗುತ್ತೆ. ಅದಕ್ಕೆ ಅನವಾಸ ಈಗ ಬಾಳೆಹೊನ್ನೂರಲ್ಲಿ 80 ಲಕ್ಷ 1 ಕೋಟಿ ಹತ್ತಿರ, 1 ಕೋಟಿ ಹತ್ತಿರ ನಮ್ಮ ಸರ್ಕಾರದ ಬೊಕ್ಕಸಗೆ ಲಾಸ್ ಆಗಿದೆ. ಏನಂತೇಳಿದರೆ ಅಲ್ಲೊಂದು ಬಿಲ್ಡಿಂಗ್ ಮಾಡಿದ್ದಾರೆ. ಆ ಬಿಲ್ಡಿಂಗ್ ಮಾಡಿ ಇವತ್ತು ವೇಸ್ಟು ಏನಂತಂದೇಳಿ ನೀರ ಹತ್ರ ಬಂದು ನೀರೆಲ್ಲ ಮುಳುಗಿ ಏನೆಲ್ಲ Balehonnur ಮೀನು ಮಾರ್ಕೆಟ್ ಆಗಿದೆ ಅಂತ ಹೇಳಿದರೆ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಗ್ರಾಮ ಪಂಚಾಯಿತಿ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಅಜ್ಜಂಪುರ 1ನೇ ಸ್ಥಾನದಲ್ಲಿದೆ, ಮತ್ತು Balehonnur ಪಂಚಾಯಿತಿ 2 ಎರಡನೇ ಸ್ಥಾನದಲ್ಲಿದೆ. Balehonnur ಪಂಚಾಯಿತಿ ಒಳ್ಳೆ ಪಂಚಾಯಿತಿ, ನಮ್ಮ ಒಳ್ಳೆ ಚಂದದ ಪಂಚಾಯಿತಿ. ಆದರೂ ಸಹ ಇವತ್ತು ನಾವು ನಮಗೇ ಬೇಜಾರಾಗ್ತಾ ಇದೆ. ನಾನೊಂದು ಗ್ರಾಮ ಪಂಚಾಯಿತಿ ಮೆಂಬರಾಗಿ ನಿಮ್ಮ ಹತ್ರ ನಾನು ಹೇಳ್ತಾ ಇರೋದು, ನಮಗೇ ತುಂಬ ಬೇಜಾರಾಗ್ತಾ ಇದೆ. ನಾವು ಯಾರ ಹತ್ರ ಹೇಳಬೇಕಂತ ಏನಿಲ್ಲ. ನಾವು ಯಾರ ಹತ್ರ, ನಾವು ಒಂದು ಅಧಿಕಾರಿ ಹತ್ರ ನಾವು ಕೇಳಿದರೆ ಅಧಿಕಾರಿ ಅವರು ಉಡಾಪೆನೇ ಮಾತಾಡ್ತಾರೆ. ಇವತ್ತು ನಾವು ಏನೇ ಒಂದು ಹೋರಾಟ ಮಾಡಿದರೆ ನಾವು ಬಾಳೆಹೊನ್ನೂರಿಂದ ಚಿಕ್ಕಮಗಳೂರು ಮಂಗಳೂರು ಜಿಲ್ಲಾ ಆಫೀಸ್ ತನಕ ನಾವು ನಡಿಗೆ ಜಾಥಾ ಮಾಡಿ ಮತ್ತು ಸೈಕಲ್ ಜಾಥಾ ಮಾಡಿ ನಾವಿವತ್ತು ಹೋರಾಟ ಮಾಡಿದ್ದೀವಿ. ಇಷ್ಟವರೆಗೂ ಏನು ಫಲ ಕೊಟ್ಟಿಲ್ಲ. ಶಾಸಕರು ಏನೋ ಒಂದು ಎಷ್ಟೋ ಇದಕ್ಕೆ ಇಲ್ಲಿಂದ ಒಂದು 100 ಮೀಟ್ರ್ ಅಷ್ಟು ಒಂದು ಕಾಂಕ್ರೀಟ್ ರೋಡು ಮಾಡಿದ್ದಾರೆ.
ಅದನ್ನು ಈಗ ಕಾಂಕ್ರೀಟ್ ರೋಡು ಕಳಪೆ ಅಂತ ಇದೆ. ನಾವು ಯಾರಾದ್ರೂ ಹೇಳಂಗಿಲ್ಲ ಅಂತ ಪರಿಸ್ಥಿತಿ ಬಾಳೆಹೊನ್ನೂರಿದೆ ಸರ್. ನಮಗೆ ತುಂಬ ಬೇಜಾರಿದೆ. ಇವತ್ತು ಆವತ್ತಿನ ಒಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಅದನ್ನು ನೋಡಿಬಿಟ್ಟು ಆ ಹೊಳೆ ಹಾಕಿ, ಯಾರಾದ್ರು ಹೊಳೆ ಬದಿಯಲ್ಲಿ ಯಾರು ಸರ್ ಒಂದು ಬಿಲ್ಡಿಂಗ್ ಮಾಡ್ತಾರ, ಅದಕ್ಕೆ ಏನು ಮಾಡಬೇಕು, ಅಡಿಗಡೆ ಒಂದು ಪಿಲ್ಲರ್ ಹಾಕಿ ಅದ್ರ ಮೇಲುಗಡೆ ಒಂದು ಏನಾದರೂ ಬಸ್ ಇದು ಬಿಲ್ಡಿಂಗ್ ಮಾಡಿದರೆ ಅದೊಂದು ಓಕೆ. ನೀವು ಹೊಳೆಗೇನೆ ನೀವು ಬಿಲ್ಡಿಂಗ್ ಮಾಡಿದರೆ ಮತ್ತು ಅಲ್ಲಿ ಏನು ಸಂತೆ ಮಾಡ್ತಾರೆ, ಏನು ಮಾಡ್ತಾರೆ ಸರ್? ಅದು ಸುಮ್ಮನೆ ವೇಸ್ಟ್ ಆಗಿದೆ ಸರ್. ನಮ್ಮ ಸರ್ಕಾರದ ಬೊಕ್ಕಸಕ್ಕೆ 1 ಕೋಟಿಯಷ್ಟು ಅಷ್ಟಾಗಿದೆ. ಆವತ್ತು ನಮ್ಮ ಮಾನ್ಯ ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಬಂದು ಅಲ್ಲಿ ಇದು ಮಾಡಿದ್ದಾರೆ ಸರ್, ಉದ್ಘಾಟನೆ ಮಾಡಿದ್ದಾರೆ. ನಾವು ಹೇಳಲಿಕ್ಕಿಂತ ನಾನು ನಾಚಿಕೆ ಆಗ್ತದೆ. ಒಂದು ತಿಂಗಳಿಗೆ ನಾವು ಗ್ರಾಮ ಪಂಚಾಯತಿಯಿಂದ 75,000 ರೂಪಾಯಿ ಅವ್ರಿಗೆ ಸಂಬಳ ಕೊಡ್ತೀವಿ. 75,000 ರೂಪಾಯಿ ಸಂಬಳ ಕೊಟ್ಟು ಬೆಳಿಗ್ಗೆ 4 ಗಂಟೆ ಬರ್ತಾರಂತೆ ಕೆಲಸ ಮಾಡ್ತಾರೆ. ಈಗ ಜನಗಳು ಅದೇ ನಾವು ನೋಡಿ ಅದು ಹೇಳಿ ಸುಖ ಸರ್. ಭಾಳ ನೋಡಿ, ಮೈನ್ ರೋಡು 6 ವರ್ಷ ಆಗಿದೆ ಇದೊಂದು ಹೊಸ ಮಾಡಿ. ಇಲ್ಲಿ ಆ ಸೇತುವೆ, ಡೋಬಿಹಳ್ಳ ಸೇತುವೆ ಹತ್ರ ರಾಡ್ ಎದ್ಬಿಟ್ಟಿದೆ. ಏನಾದರೂ ಹೆಣ್ಮಕ್ಳು ಸ್ಕೂಟಿಯಲ್ಲಿ ಬಂದಾಗ ಏನೋ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಯಾರಂತ ಯಾರತ್ರ ಕೇಳಬೇಕಂತೇಳಿ ನಮಗೆ ಹೇಳೋಕ್ಕಾಗಲ್ಲ ಸರ್. ಇಲ್ಲೇ ಡೋಬಿಹಳ್ಳದ ಹತ್ರ ಮಧ್ಯದಲ್ಲಿ ಸರ್. ಈಗ ರಾಜ್ಯಕ್ಕೆ ಅಂದರೆ ಈ ರಾಜ್ಯಕ್ಕೇನೆ ಬೇಜಾರಾಗಿದೆ. ಏನಂತ ಹೇಳಿದರೆ ಕಾಂಗ್ರೆಸ್ಸು BJP ಅಂತ ಹೇಳ್ತಾರೆ, ಸಾಯಂಕಾಲ ಅವರು ಒಟ್ಟಿಗೆ ಇರ್ತಾರೆ. ನಾವು ಯಾರ ಹತ್ರ ಕೇಳಬೇಕಂತೇಳಿ ನಮಗೆ ಆಗದೇ ಇಲ್ಲ ಸರ್. ಅದೇ ಹೇಳೋದು ಸರ್. ಈಗ ಬಾಳೆಹೊನ್ನೂರಿನ ಈಗ ನೋಡಿ, ಈಗ ಬಾಳೆಹೊನ್ನೂರಲ್ಲಿ ಇತಿಹಾಸದಲ್ಲೇ ಇವತ್ತೊಂದು ಬಾಳೆಹೊನ್ನೂರು ಒಂದು ನಮ್ಮ ಪಾರ್ಕಿಂಗ್ ಭಾಳ ಚೆನ್ನಾಗಾಗಿದೆ. ಈಗ ಆ ಕಡೆ ಈ ಕಡೆ ಈಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಬಂದು ಒಳ್ಳೆ ಇದು ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಂಥ ಒಂದು ಪೊಲೀಸ್ ಸ್ಟೇಷನ್ ಇಲ್ಲ, ಅಂಥ ಒಂದು ಚಂದದ ನಮ್ಮ ಬಾಳೆಹೊನ್ನೂರಿನಲ್ಲಿ ಅಂಥ ಒಂದು ಪೊಲೀಸ್ ಸ್ಟೇಷನು ಪಾರ್ಕ್ ಎಲ್ಲ ಮಾಡಿದ್ದಾರೆ. ಮತ್ತು ನಾವು ಮತ್ತೆ ಏನು ಮಾಡೋಕ್ಕಾಗಲ್ಲ ಸರ್, ಇಂಥ ಪರಿಸ್ಥಿತಿ ಇದೆ. ಅಧಿಕಾರಿಗಳು ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ, ನಾವು ಏನಾದರೂ ಕೇಳೋಕ್ಕೆ ಹೋದರೆ ಅವರು ಡಾಪೆ ಮಾತಾಡ್ತಾರೆ. ನಾವು ಯಾರನ್ನು ಕೇಳಬೇಕು?
ಮತ್ತೊಮ್ಮೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಸರಪ್ಪ ಅಂತೇಳಿ, ಬಾಳೆಹೊನ್ನೂರು ಸಮಾಜ ಸೇವಕ.
ಸರ್, ಅಲ್ಲಿ ಹೋಗೋಕ್ಕಂತೂ ಆಗಲ್ಲ. ಅದಕ್ಕಿಂತ ಮುಂಚೆ ಅಲ್ಲಿ ಕಸಗಳು ಅಂತ ನೋಡಿದರೆ ಒಳ್ಳೆ ಬಲ್ಲೆ ರೀತಿಯಲ್ಲಿ ಆಗಿಬಿಟ್ಟಿದೆ. ಇದರಿಂದ ಮಳೆಗಾಲದಲ್ಲಿ ಮೇಲ್ಗಡೆ ಎಲ್ಲ ಹೋಗೋದಂತ ಹೇಳಿದರೆ ನೀರು ತುಂಬಿ ಅದು ಭಾರಿ ಹಿಂಸೆ ಆಗಿಬಿಟ್ಟಿದೆ. ಅದು ಕಟ್ಟಡ ಮಾಡಿನೂ ವೇಸ್ಟ್ ಆಗಿದೆ. ಅದು ಮೀನಿಂದು ಮತ್ತು ಏನಾದರೂ ವೇಸ್ಟೇಜ್ ಇದ್ದರೆ ಎಲ್ಲ ತಗೊಳಗೆ ಅಲ್ಲಿ ಹಾಕ್ತಾರೆ.
ಮೀನಿಂದೆಲ್ಲ ತಗೊಂಡು
ಅಲ್ಲಿ ಬರೋರು ಎಲ್ಲ ಹೇಳೋದು ಇದು
ಬಂದು ಹೋಗೋರಿಗೆಲ್ಲ ಒಂದು ಲಾಡ್ಜ್ ಆದಂಗೆ ಆಗಿದೆ ಅದು.
ಯಾವುದು ಪ್ರಯೋಜನಕ್ಕಿಲ್ಲ ಅದು.
ಸುಮ್ಮನೆ ಏನು ಪ್ರಯೋಜನಕ್ಕಿಲ್ಲ, ಸಂತೆನೂ ಆಗುತ್ತಿಲ್ಲ.
ಸಂತೆ ಅಂತೂ ಯಾವ ಕಾರಣ
ಅದು ಕಸ ಎಲ್ಲ ಇಲ್ಲೇ ಹಾಕಿ ಹೋಗ್ತಾರೆ ಸರ್.
ಕಳಪೆ ಕಾಮಗಾರಿ ಆಗಿರೋದು ಇಲ್ಲಿ. ಮತ್ತೆ ಇಲ್ಲಿ ಏನು ಇದೆಲ್ಲ ಸರಿ ಇಲ್ಲ. ಅಲ್ಲಿ ಸಂತೆನೂ ಆಗೋದಿಲ್ಲ, ಯಾವ ಕಾರಣಕ್ಕೂ ಸಂತೆ ಆಗೋದು, ಸಂತೆ ರೋಡಲ್ಲೇ ಆಗೋದು, ಆಗ್ಲಿಕ್ಕೆ ಚಾನ್ಸೇ
ಸಂತೆ ರೋಡಲ್ಲೇ ಆಗೋದು.
ಜನಗಳಿಗೆ ಭಾರಿ ಹಿಂಸೆ ಆಗ್ತಿದೆ.
ಇಲ್ಲ.
ಮತ್ತು ಇಲ್ಲಿ ಏನಾದರೂ ಒಂದು ಆಕಸ್ಮಿಕವಾಗಿ ಎಲ್ಲಾದ್ರೂ ಸಾವು ಗೀವು ಏನಾದರೂ ಆಯಿತು ಅಂತೇಳಿದರೆ ಸಂತೆ ಮಾರ್ಕೆಟ್ ಒಳಗಿಂದ ತರಕ್ಕಂತೂ ಆಗಲ್ಲ.
ಹೋಗಕ್ಕೆ ಬರೋಕ್ಕೆಲ್ಲ ಕಷ್ಟ, ಒಳಗಡೆ ಹೋಗಂಗಿಲ್ಲ.
ಚಲಿಸೋಕ್ಕೂ ಜಾಗ ಇಲ್ಲ.
ಒಬ್ಬರಿಗೆ ಅಲ್ಲಿ ಕಾಯಿಲೆ ಬಿದ್ದಿತ್ತು. ಒಬ್ಬ ಕಾಯಿಲೆ ಬಿದ್ದುಬಿಟ್ಟು ಒಬ್ಬ ಭಾರಿ ಸೀರಿಯಸ್ ಆಗಿಬಿಟ್ಟಿದ್ದ. ನಾವು ಅಲ್ಲಿಂದ ತಗೊಂಡು ಬಂದು, ಆಟೋರೆಲ್ಲ ಹೋಗಿ ತಗೊಂಡು ಬಂದು ಅವನ್ನ ಎತ್ತಿ ಆಸ್ಪತ್ರೆಗೆ ಸಾಗಿಸ್ಬೇಕಾದ್ರೆ ಸಾಕು ಸಾಕಾಯಿತು. ಗಬ್ಬು ವಾಸನೆ ಅಂತ ಹೇಳಿದರೆ ಆ ರೋಡಲ್ಲಿ ತಿರುಗಾಡೋಕ್ಕಾಗೋದಿಲ್ಲ. ಯಾರು ಅಧಿಕಾರಿಗಳು ಏನು ಕ್ರಮ ವಹಿಸಲ್ಲ ಅಲ್ಲಿ, ಯಾವುದಿಲ್ಲ.
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಕೋಳಿದು ಎಲ್ಲ ತ್ಯಾಜ್ಯ ಅಲ್ಲೇ ಹಾಕೋದು, ಯಾರು ಏನು ಮಾತಾಡೋದು.
ಅಷ್ಟೇ, ಸುಖ ಸುಮ್ಮನೆ ಮಾಡಿರೋದು ವೇಸ್ಟ್. ಅದು ಏನು ಪ್ರಯೋಜನನೇ ಇಲ್ಲ ಮಾಡಿ. ಯಾರಿಗೂ, ಜನಗಳಿಗೂ ಉಪಯೋಗ ಇಲ್ಲ, ಆಟೋ ಡ್ರೈವರ್ಗಳಿಗೂ ಉಪಯೋಗ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಉಪಯೋಗ ಇಲ್ಲ. ಈಗ ಮಳೆ ಒಂದೆರಡು ಮಳೆ ಬಂತಂತೆಲ್ಲ ಹೇಳಿದ್ರೆ ಅಲ್ಲಿ ಫುಲ್ಲು ತುಂಬಿ ಮಾಡಿ ಲೆವೆಲಿಗೆ ನೀರು ಬರುತ್ತೆ ಅಲ್ಲಿ. ಯಾರು ನಮ್ಮನ್ನ ಕೇಳೋರಿಲ್ಲ, ನಮ್ಮನ್ನ ಬಂದು ಏನು ನಿಮಗೆ ಪ್ರಾಬ್ಲಮ್ ಇದೆ ಅಂತ ಮಾತಾಡ್ಸೋರಿಲ್ಲ ಇಲ್ಲಿ.
ಚಿಕ್ಕಮಗಳೂರು ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನ Balehonnur ಬಿ ಕಣಬೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸಂತೆ ಮಾರುಕಟ್ಟೆ ಸಂಪೂರ್ಣವಾಗಿ ದುರಸ್ತಿಯಾಗಿದೆ ಎಂದು ಬಾಳೆಹೊನ್ನೂರಿನ ಸ್ಥಳೀಯ ಗ್ರಾಮಸ್ಥರು ಮಾತನಾಡಿದರು. ಕೋಟಿ ವೆಚ್ಚದಲ್ಲಿ ಮಾರುಕಟ್ಟೆ ನಿರ್ಮಾಣ ಮಾಡಲಾಗಿದ್ದು ಏನು ಪ್ರಯೋಜನವಿಲ್ಲ. ದಿನಾಂಕ 16/5/2017ರಂದು ಉದ್ಘಾಟನೆಗೊಂಡ ಈ ಮಾರುಕಟ್ಟೆಯ ಸ್ಥಿತಿಯಂತೂ ಅಧೋಗತಿ. ಕಾಡು ಬಲ್ಲೆಗಳೇ ತುಂಬಿರುವ ಈ ಮಾರುಕಟ್ಟೆಯ ಜೊತೆಯಲ್ಲೇ ಅಲ್ಲಲ್ಲಿ ಕಸದ ರಾಶಿ. ಅದೇ ರೀತಿ ಮೀನಿನ ತ್ಯಾಜ್ಯದ ಜೊತೆಗೆ ಕೋಳಿಯ ತ್ಯಾಜ್ಯವೂ ಹೆಚ್ಚು. ಕಾಡಿನ ಜೊತೆಗೆ ಆವರಿಸಿಕೊಂಡ ಮಾರುಕಟ್ಟೆಯ ಸ್ಥಿತಿಯಂತೂ ಅಧೋಗತಿ. ಸರ್ಕಾರದ ಅನುದಾನದಲ್ಲಿ ನಿರ್ಮಾಣವಾದ ಮಾರುಕಟ್ಟೆ ಕಟ್ಟಡವಂತೂ ನೀರು ಪಾಲು. ಪ್ರತಿ ವರ್ಷದ ಮಳೆಗೆ ಕಟ್ಟಡ ಸಂಪೂರ್ಣ ಜಲಾವೃತಿಯಾಗುವುದು ವೀಕ್ಷಿಸಬಹುದು. ಮಾರುಕಟ್ಟೆ ಇದ್ದರೂ ಸಹ ಪ್ರತಿ ವಾರದ ಸಂತೆಯಂತೂ ರಸ್ತೆಯಲ್ಲೇ. ಆ ಸಂತೆಯ ರಸ್ತೆಯಂತೂ ಕೆಸರುಮಯ ರಸ್ತೆ. ಬಿ ಕಣಬೂರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಗಮನದಲ್ಲಿದ್ದರೂ ಸಹ ಇತ್ತ ಗಮನ ಹರಿಸದೆ ಇರುವುದು ವಿಪರ್ಯಾಸ ಎಂದು ಕೆಲ ಸ್ಥಳೀಯ ಆಟೋ ಚಾಲಕರು ತಿಳಿಸಿದರು. ಅದೇ ರೀತಿ ಈ ಸಂತೆಯಲ್ಲಿ ತಿರುಗಾಡಲು ಮೂಗು ಮುಚ್ಚಿ ತಿರುಗಾಡುವ ಸ್ಥಿತಿ ಹೆಚ್ಚಾಗಿದೆ ಎಂದು ಬಿ ಕಣಬೂರು ಹಾಲಿ ಸದಸ್ಯರಾದ ಅಶ್ರಫ್ National media Karnataka ದೊಂದಿಗೆ ತಿಳಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಸೇರಿದಂತೆ ಕ್ಷೇತ್ರದ ಶಾಸಕರು ಇತ್ತ ಕಡೆ ಗಮನ ಹರಿಸಬೇಕಾಗಿ National media Karnataka ನಿಮ್ಮೊಂದಿಗೆ ಕೇಳಿಕೊಳ್ಳುತ್ತಿದೆ. ಹಾಕಿ ಹಾಕಿ. ಕಸ ಹಾಕಕ್ಕಲ್ಲ ಬಂದಿದ್ದು?
ಇಲ್ಲಪ್ಪ, ನಾವು ಇಲ್ಲಿ ಹಾಕಲ್ಲ.
ಎಲ್ಲಿ ಹಾಕಕ್ಕೆ ಮತ್ತೆ? ಹಾಂ, ಎಲ್ಲಿ ಹಾಕ್ತೀರಿ? ಅದೇ ಕೆಳಗೆ ಎಲ್ಲಿ ಹಾಕ್ತೀರಿ?
ಅವ್ರ ಹತ್ರ ಕೇಳಿ ಸಾವ್ಕಾರ.
ಯಾರು ಸೌಕರ್? ಕರೀರಿ ಅವ್ರನ್ನ, ಕರೀರಿ, ಸೌಕರ್ನ ಕರೀರಿ.
ಅಲ್ಲ, ನಮ್ಗೆ ಯಾಕೆ ಬಡವರಿಗೆ ಇದು ಮಾಡ್ತೀರಾ ನೀವು?
ಹ್ಞೂ, ಗೊತ್ತಾಗುತ್ತಾ ಬಡವರು ಯಾರು ಅನ್ನೋದು?
ಅಲ್ಲ, ನಮ್ಗೆ ಯಾಕೆ ಇದು ಮಾಡ್ತೀರಾ ಸರ್? ನಾನೇನು ಅನ್ಯಾಯ ಮಾಡಿದ್ದೆ?
ಹ್ಞೂ, ಸರಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.